Hi friends, welcome back to my channel. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ನಾನು ಆರಾಮಿದ್ದೀನಿ ನೋಡಿರಿ. ಇವತ್ತು ಏನು ಬ್ಲಾಗ್ನಲ್ಲಿ ಏನೂ ರೆಸಿಪಿ ಇಲ್ಲ, ಏನೂ ಇಲ್ಲ ಫ್ರೆಂಡ್ಸ್. ಒಬ್ಬರು ಕಮೆಂಟ್ ಹಾಕಿದರು ಒಬ್ಬರು ಕಮೆಂಟ್ ಹಾಕಿದ್ರು ಫ್ರೆಂಡ್ಸ, ಅದರ ಬಗ್ಗೆ ಹೇಳೋದಿತ್ತು ಫ್ರೆಂಡ್ಸ. ಏನಂತಂದ್ರೆ, ಚಾನಲ್ ಇನ್ನೊಬ್ಬರ ಮೇಲೆ ಡಿಫ್ರೆಂಟ್ ಇಟ್ಕೊಂಡು ಚಾನಲ್ ಯಾರು ಮಾಡ್ತಾರೇನು ರೀ? ನಮ್ಮ ಮೇಲೆ ಡಿಫ್ರೆಂಟ್ ನಾವು ಇಟ್ಕೊಂಡು ಚಾನಲ್ ಸ್ಟಾರ್ಟ್ ಮಾಡ್ತೀವಿ ರೀ. ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕ್ರಿ. ಎಲ್ಲರೂ ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕ್ತಾರೆ. ಹ್ಞೂ ನಾವು ಇನ್ನೊಬ್ಬರ ಮೇಲೆ ಡಿಫ್ರೆಂಟಾಗಿ ನಾವು ಚಾನಲ್ ಮಾಡಿದ್ರೆ ಅವರು ನಮ್ಮ ಅವ್ರು ಬಂದು ವಿಡಿಯೋ ಮಾಡಿ ಹಾಕ್ತಾರೇನು ರೀ ಇಲ್ಲಿ? ನಾವೇ ಕಷ್ಟಪಟ್ಟು ನಾವೇ ವಿಡಿಯೋ ಹಾಕಬೇಕು, ನಾವೇ ಎಡಿಟಿಂಗ್ ಮಾಡಬೇಕು, ನಾವೇ ಕಷ್ಟಪಟ್ಟು ವಿಡಿಯೋನ ಯೂಟ್ಯೂಬ್ಗೆ ಹಾಕ್ಬೇಕು ರೀ. ಹ್ಞೂ ಒಂದು ಯೂಟ್ಯೂಬರ್ ಮತ್ತೊಬ್ಬರು ಯೂಟ್ಯೂಬರ್ಗೆ ಮೀಟ್ ಹಾಕು ಮೀಟ್ ಆಗೋದು ತಪ್ಪೇನು ರೀ? ಅದು ನನಗೆ ಬ್ಯಾರೆದವ್ರು ಹೇಳಿದ್ರಿ ಕಮೆಂಟ್ ಹಾಕ್ರಿ ಅಂಥೇಳಿ, ಅದಕ್ಕೆ ನಾನು ಕಮೆಂಟ್ ಹಾಕಿದೆ ರೀ. ಹ್ಞೂ ಏನು ರಿಪ್ಲೈ ಬರ್ತಿತ್ತು ಅಂತ ನೋಡಕ್ಕೆ. ಯಾಕಂದ್ರೆ ಅವರು ಇನ್ನೊಬ್ರ ಬಳಿ ಹೋಗಿ ಬಂದಿರ್ತಾರೆ ರೀ. ಹ್ಞೂ ಅವರು ಇನ್ನೊಬ್ರ ಬಳಿ ಹೋಗಿ ಬಂದಿರ್ತಾರೆ ರೀ. ಹ್ಞೂ ಹೋಗಿ ಬಂದೇ ಎಲ್ಲರೂ ಬೆ ಎಲ್ಲರೂ ಬೆಳು ಒಬ್ಬರು ಒಬ್ರಿಗೂ ಒಬ್ಬರು ಹೆಲ್ಪ್ ತೊಗೊಂಡೇ ಮುಂದೆ ಬಂದಿರ್ತಾರೆ. ಆದ್ರೆ ಒಬ್ಬೊಬ್ರು ಹೇಳ್ತಾರೆ, ಒಬ್ಬೊಬ್ಬರು ಹೇಳಲ್ಲ ರೀ. ಆ ಥರ ರೀ. ಅವರೆಲ್ಲರೂ ಹೋಗಿ ಬಂದವರೇ ಇರ್ತಾರೆ ರೀ. ಹ್ಞೂ ಗೊತ್ತಿತ್ತೇನು ರೀ? ಹ್ಞೂ ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕ್ರಿ ಅಂತೀರಲ್ಲ, ಕಷ್ಟಪಟ್ಟೆ ವಿಡಿಯೋ ಮಾಡಿ ಹಾಕ್ತೀವಿ ರೀ ನಾವು. ಎಲ್ಲರೂ ಕಷ್ಟಪಟ್ಟೆ ವಿಡಿಯೋ ಮಾಡಿ ಹಾಕ್ತಾರೆ, ನಾನಂತಿಲ್ಲ, ಎಲ್ಲರೂ ಕಷ್ಟಪಟ್ಟೆ ವಿಡಿಯೋ ಮಾಡಿ ಹಾಕ್ತಾರೆ. ಒಬ್ಬರು ಒಬ್ಬರ ಮೇಲೆ ಡಿಫ್ರೆಂಟಾಗಿ ಯಾರು ಯೂಟ್ಯೂಬ್ ಚಾನಲ್ ಮಾಡಲ್ಲ ರೀ. ಯಾಕಂದ್ರೆ ನಮ್ಮ ಮೇಲೆ ಡಿಫರೆಂಟಾಗಿ ನಾವು ಚಾನಲ್ನ ಸ್ಟಾರ್ಟ್ ಮಾಡಿರ್ತೀವಿ. ಒಳ್ಳೆ ಒಳ್ಳೆ ವಿಡಿಯೋ ಹಾಕಬೇಕು, ಒಳ್ಳೆ ಒಳ್ಳೆ ರೆಸಿಪಿ ಹಾಕಬೇಕು ಅಂಥೇಳಿ ಆ ಥರ ನಿರ್ಧಾರ ಮಾಡಿಕೊಂಡು ಚಾನಲ್ ಸ್ಟಾರ್ಟ್ ಮಾಡಿರ್ತಾರೆ. ಮತ್ತೊಬ್ಬರ ಮೇಲೆ ಡಿಫ್ರೆಂಟಾಗಿ ಚಾನಲ್ ಯಾರೂ ಸ್ಟಾರ್ಟ್ ಮಾಡಲ್ಲ ರೀ. ಯಾಕಂದ್ರೆ ನಾವೇ ಚಾನಲ್ ಸ್ಟಾರ್ಟ್ ಮಾಡೋದು, ನಾವೇ ವಿಡಿಯೋ ಮಾಡೋದು, ನಾವೇ ಎಡಿಟಿಂಗ್ ಮಾಡೋದು, ಎಲ್ಲ ಕೆಲಸ ನಮ್ದು ಇರ್ತೈತೆ ರೀ. ಮತ್ತೊಬ್ರ ಮೇಲೆ ಯಾಕೆ ಡಿಫರೆಂಟಾಗಿ ಚಾನಲ್ ಸ್ಟಾರ್ಟ್ ಮಾಡ್ತಾರೆ ರೀ? ಹ್ಯಾಂಗೆ ರೀ ಅದು? ಗೊತ್ತಾಗಿಲ್ಲ ರೀ ನನಗೆ. ಹ್ಞೂ ಮತ್ತು ಇನ್ನೊಂದು ಮಾತು ಇನ್ನೊಬ್ರು ಹೇಳಿದ್ರು, ಯೂಟ್ಯೂಬ್ ಮೇಲೆ ಆಸೆ ಇಟ್ಕೋಬೇಡ್ರಿ, ಯೂಟ್ಯೂಬ್ ಮೇಲೆ ಆಸೆ ಮಾಡಬೇಡ್ರಿ. ಹ್ಞೂ ಎಲ್ಲರೂ ಯೂಟ್ಯೂಬ್ ಮೇಲೆ ಆಸೆ ಇಟ್ಕೊಂಡೇ ಯೂಟ್ಯೂಬ್ಗೆ ಬಂದಿರ್ತಾರೆ. ಹ್ಞೂ ಸುಮ್ಮನೆ ಯಾರೂ ಬರಲ್ಲ ರೀ, ಸುಮ್ಮನೆ ಹಾಗೆ ಯಾರೂ ಬರಲ್ಲ ರೀ ಯೂಟ್ಯೂಬ್ನಾಗ ರೀ. ನೆಟ್ ನೆಟ್ ಹಾಳು ಮಾಡಿಕೊಂಡು, ಹ್ಞೂ ಟೈಮ್ ವೇಸ್ಟ್ ಮಾಡಿಕೊಂಡು ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಬಿಡೋದಂತಂದ್ರೆ ಎಲ್ರಿಗೂ ಆಸೆ ಇರ್ತೈತಿ, ಅದ್ರ ಸಂಬಂಧ ಮಾಡ್ತಾರೆ ರೀ. ಹ್ಞೂ ಏನೋ ನಾ ಎದು ಎದಕ್ಕೆ ಎದಕ್ಕೆ ಬಂದೀವಿ, ಸ್ವಲ್ಪ ಕಷ್ಟ ಐತಿ, ಇದ್ರಲಿಂತ ಏನಾರು ಪರಿಹಾರ ಆತೈತೆ ಅಂಥೇಳಿ ನಾವು ಬಂದಿದ್ರಿ. ಹ್ಞೂ ಇಷ್ಟೇ ರೀ. ಹ್ಞೂ ಎಲ್ಲರೂ ಅದೇ ರೀ. ಹ್ಞೂ ಎಲ್ಲರೂ ಪ ಎಲ್ಲರೂ ಯೂಟ್ಯೂಬ ಎದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ ರೀ? ಯಾರೂ ಸುಮ್ಮನೆ ಸ್ಟಾರ್ಟ್ ಮಾಡಲ್ಲ ರೀ. ಹ್ಞೂ ಏನು ಅವ್ರಿಗೇನು ಕೆಲಸ ಇರಲ್ಲ ಏನು ರೀ ಮಾಡಕ್ಕೆ? ಎಲ್ಲರೂ ಯೂಟ್ಯೂಬ್ ಮೇಲೆ ಆಸೆ ಮಾಡಿಕೊಂಡೇ ಬಂದಿರ್ತಾರೆ ರೀ. ಇದ್ರಲಿಂತ ನಾವು ರೊಕ್ಕ, ಇದ್ರಲಿಂತ ನಾವು ರೊಕ್ಕ, ಇದ್ರಲಿಂತ ನಾವು ಸ್ವಲ್ಪ ಏನಾರೆ ಇದ್ರಲಿಂತ ಏನಾರು ಹೆಲ್ಪ್ ಆತೈತಿ ಅಂಥೇಳಿ ಎಲ್ಲರೂ ಅದೇ ಒಂದೇ ಆಸೆ ಇರ್ತೈತೆ ರೀ. ಹ್ಞೂ ಯಾರೂ ಹೆಲ್ಪ್ ಮಾಡಲ್ಲ ರೀ. ಇವಾಗಲೂ ಇವ ಈಗಾದ್ರೂ ಅದೇ ಮಾತು ಹೇಳ್ತೀನಿ ರೀ, ಯಾರೂ ಹೆಲ್ಪ್ ಮಾಡಲ್ಲ ರೀ. ಹ್ಞೂ ಹೆಲಪ್ ಮಾಡಂದ್ರೆ ಅಷ್ಟು ದೂರ ಇಷ್ಟು ದೂರ ಓಡೋಗ್ತಾರೆ ರೀ. ನಾವು ಆ ಥರ ಇಲ್ಲರಿ. ಯಾಕಂದ್ರೆ ನಮ್ಮದು ನಮ್ಮದು ಸಾವಿರ ಸಬ್ಸ್ಕ್ರೈಬರ್ ಆಗಿ ನಮ್ಮದು ವ್ಯೂವರ್ ಜಾಸ್ತಿ ಯೂಸ್ ಎಲ್ಲ ಓಡಾಕತ್ತಿದ್ರೆ ನಮ್ಗೆ ಬಂದು ಇನ್ನೊಬ್ಬರು ಒಂದು ಮಾತು ಹೇಳಿದ್ರೆ ಸಾಕು ರೀ, ನಾವು ಅವ್ರದ್ದು ಚಾನಲ್ನೂ ನಮ್ಮ ಇದ್ರಾಗ ಚಾನಲ್ ಹೆಸರನ್ನೂ ಹೇಳ್ತೀವಿ ರೀ, ಅವ್ರಿಗೂ ಹೆಲಪ್ನೂ ಮಾಡ್ತೀವಿ ರೀ. ಆದ್ರೆ ಅಂಥವ್ರಿಗೆ ನಾವು ನಮ್ಮಂಥವ್ರಿಗೆ ದೇವರು ಜಲ್ದಿ ಮುಂದೆ ತೊಗೊಂಡು ಬರಲ್ಲಲ್ಲ ರೀ. ಹ್ಞೂ ಯಾಕಂದರೆ ಒಳ್ಳೆಯ ಮನಸ್ಸಿನವ್ರು ಯಾವತ್ತೂ ಹಿಂದೆ ಇರ್ತಾರೆ ರೀ. ಅವ್ರ ಚಾನಲ್ ಹೆಸ್ರು ಮತ್ತೊಬ್ರ ಚಾನಲ್ ಹೆಸ್ರು ನಮ್ಮ ಚಾನಲ್ನಾಗ <coughs> ನಮ್ಮ ಚಾನಲ್ ನಾಗ ನಮ್ಮ ವಿಡಿಯೋದಾಗ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಎಲ್ಲ ಅವ್ರಿಗೆ ಸಬ್ಸ್ಕ್ರೈಬರ ವ್ಯೂವರ್ಸ್ ಎಲ್ಲ ಜಾಸ್ತಿ ಬರ್ತಾವೆ ರೀ. ಕೊಲಬ್ರೇಷನ್ ಅಂತಾರೆ ಅದಕ್ಕೆ. ಅದು ಯಾರೂ ಮಾಡಲ್ಲ ರೀ. ಮಾಡ್ಕೊ ಅಂತಂದ್ರೆ ಯಾರೂ ಮುಂದೆ ಬರಲ್ಲ ರೀ, ಮಾಡ್ಕೊಳ್ರಿ. ನಮ್ಮಂಥವ್ರಿಗೆ ಮತ್ತು ಇನ್ನೊಬ್ರು ನಮ್ಮ ಫ್ರೆಂಡ್ ಅದಾರ ಒಬ್ಬರು. ಹ್ಞೂ ನಮ್ಮಂಥವ್ರಿಗೆ ಇನ್ನೊಬ್ರು ಅದಾರ ರೀ, ಅವರಿಗಾಗಲಿ ಚಲೋ. ಅವರು ಅದೇ ಅಂತಾರೆ. ನಾನು ಅವರು ಒಂದು ಒಂದು ಮಾತಿಗೆ ಅಂತಾರೆ, ಅವ್ರು ಯಾರಾರು ಕೇಳಿದ್ರೆ ಯಾರಾರು ಹೇಳಿದ್ರೆ ಐತ್ರಿ ಮಾಡ್ಕೋತೀನಿ ರೀ ನಿಮ್ಮ ಚಾನಲ್ ಹೆಸ್ರನ್ನ, ನಮ್ಮ ಚಾನಲ್ ಹೆಸ್ರನ್ನ ನಮ್ಮ ಚಾನಲ್ದಾಗ ತೊಗೋತೀನಿ ಮಾಡ್ತೀನಿ ಅಂತಾರೆ ರೀ. ಅದೇ ನಮ್ಮಂಥವ್ರಿಗೆ ಏನು ಮಾಡ್ಬೇಕು ರೀ? ನಾವು ಹಿಂದೆ ನಮ್ಮಂಥವ್ರು ಯಾವತ್ತೂ ಹಿಂದೆ ಇರ್ತಾರೆ ರೀ. ಅದಕ್ಕೆ ಹೇಳೋದು ರೀ, ಒಬ್ರಿಗೊಬ್ರು ಹೆಲಪ್ ಮಾಡಿದ್ರೆ ಹ್ಞೂ ಅಂಥೇಳಿ ನಾ ಹೇಳಿದ ತಪ್ಪೇನು ರೀ? ನೀವೇ ಹೇಳ್ರಿ. ಹ್ಞೂ ನನ್ನ ಮಾತಿನಾಗ ಏನಾರ ತಪ್ಪು ಅನ್ನಿಸ್ತಂದ್ರೆ ಸಾರಿ ರೀ ಫ್ರೆಂಡ್ಸ್, ದಯವಿಟ್ಟು ಸಾರಿ ರೀ. ಯಾಕಂತಂದ್ರೆ ಇದ್ದಿದ್ದೇನೆ ನಾನು ನಿಮ್ಮ ಹತ್ರ ಹೇಳಕತ್ತೀನಿ ರೀ. ನಮ್ಮ ಮೇಲೆ ನಾವು ಡಿಫ್ರೆಂಟಾಗಿ ನಾವು ಚಾನಲ್ನ ಸ್ಟಾರ್ಟ್ ಮಾಡಿ ಮಾಡ್ತೀವಿ ರೀ.
ಬಾಯ್ ರೀ ಫ್ರೆಂಡ್ಸ. ನಮ್ಮ ಮಾತನಾಗ ಏನಾರ, ಇನ್ನೊಮ್ಮೆ ಹೇಳ್ತೀನಿ, ನಮ್ಮ ಮಾತನಾಗ ಏನಾರ ತಪ್ಪು ಅನ್ನಿಸ್ತಂದ್ರೆ ಸಾರಿ ರೀ ಫ್ರೆಂಡ್ಸ್. ನಾನು ರಾತ್ರಿಗೆ ವಿಡಿಯೋನ ಮಾಡಾಕತ್ತೀನಿ ರೀ. ಈಗ ಟೈಮ್ ಹನ್ನೆರಡು ಗಂಟೆ ಹನ್ನೊಂದು ಹನ್ನೊಂದು ಗಂಟೆ ಆಗಿ ಹದಿನೈದು ನಿಮಿಷ ಆಗೈತೆ ರೀ. ಈಗ ವಿಡಿಯೋ ಮಾಡಾಕತ್ತೀನಿ ನಾನು. ನನಗೂ ನಿದ್ದೆ ಬರಾಕತ್ತೈತೆ ರೀ. ಈ ಥರ ಯಾರ್ಯಾರೋ ಒಂದೊಂದು ಥರ ಒಂದು ಮಾ ಯಾ ಒಬ್ಬರು ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರೆ, ಏನು ಮಾಡೋದು? ಈಗ ಸೋಷಿಯಲ್ ಮೀಡ್ಯಾಗೆ ಬಂದೀವಿ ಅಂತಂದ್ರೆ ಎಲ್ಲ ಸಹಿಸ್ಕೊಂಡು ಹೋಗ್ಬೇಕಲ್ರಿ. ಬಾಯ್ ರೀ ಫ್ರೆಂಡ್ಸ. ಮತ್ತು ಈ ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಫ್ರೆಂಡ್ಸ. ಹೊಸದಾಗಿ ನಮ್ಮ ಚಾನಲ್ನ ಯಾರು ನೋಡಕತ್ತಿ ಯಾರು ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಸ್ಕಿಪ್ ಮಾಡಲಾರ್ದೆ ನೋಡಿ ಫ್ರೆಂಡ್ಸ್, ನಿಮ್ಗೆ ಅರ್ಥ ಆಗ್ತೈತಿ. ಬಾಯ್ ರೀ friends, good night, take care, bye.